ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಯಾರ್ಯಾರಾಗಿ ನಮ್ಮ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಸಂಕ್ರಾಂತಿ ಹಬ್ಬಕ್ಕೆ ನಾನು ಅಂಗಡಿಯಿಂದ ತರದಲೇ ಮನೇಲೇ ಮಾಡೋದನ್ನು ತೋರಿಸ್ತಾ ಇದ್ದೀನಿ, ಎಳ್ಳು ಬೆಲ್ಲನ. ಅದಕ್ಕೆ ನಾನು ಶೇಂಗಾ ಬೀಜ ತೊಗೊಂಡಿದ್ದೀನಿ. ಅಂದರೆ ಜಾಸ್ತಿ ಕ್ವಾಂಟಿಟಿಲಿ ಸ್ವಲ್ಪ ಶೇಂಗಾ ಬೀಜ ಹಾಕಬೇಕು, ಆವಾಗ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ನಾವು ಕಡಲೆನ ಅದರ ಅರ್ಧ ಭಾಗದಷ್ಟು ಹುರ್ಗಡ್ಲೆ ತೊಗೋಬೇಕು. ಮತ್ತು ಕೊಬ್ಬರಿ ಒಂದು ಕೊಬ್ಬರಿ ತೊಗೊಂಡಿದ್ದೀನಿ. ಮತ್ತು ಎರಡು ಅಚ್ಚು ಬೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು ಆಲ್ರೆಡಿ. ನಾನು ಕೊಬ್ಬರಿ ಸಿಪ್ಪೆ ಎಲ್ಲ ಏನೂ ತೆಗ್ದಿಲ್ಲ. ಮತ್ತು ಬಿಳಿ ಎಳ್ಳು ಇಷ್ಟನ್ನು ನಾನು ತೊಗೊಂಡಿದ್ದೀನಿ ಇಂಗ್ರೀಡಿಯೆಂಟ್ಸು. ಇವಾಗ ನಾನು ಫಸ್ಟಿಗೆ ಗ್ಯಾಸ್ ಹಚ್ಚಿ ನಾನು ಕಡಲೆ ಬೀಜನ ಹುರ್ಕೋತಾ ಇದ್ದೀನಿ. ಅಂದರೆ ಕಡಲೆ ಬೀಜನ ನಾವು ಚೆನ್ನಾಗಿ ಹುರಿದಷ್ಟು ಟೇಸ್ಟು ಚೆನ್ನಾಗಿರುತ್ತೆ, ಮತ್ತು ತುಂಬ ದಿವಸ ಇಟ್ಕೊಂಡು ತಿನ್ಲೂಬೋದು. ಈಗ ಅಂಗಡಿಯೆಲ್ಲ ರೆಡಿಮೇಡ್ ತೊಗೊಂಬಂದು ಮಾಡ್ತೀವಿ, ಅದರ ಬದಲು ನಾವು ಮನೇಲೇ ಈಸಿಯಾಗಿ ಮಾಡ್ಕೋಬೋದು. ಅಂದರೆ ಒಂದು ಮೀಡಿಯಮ್ ಫ್ಲೇಯಲ್ಲಿ ಇಟ್ಕೊಂಡು ಉರಿನ ನಾವು ಕಡಲೆ ಬೀಜನ ಹುರ್ಕೋಬೇಕು. ಆವಾಗ ಕ್ಲೀನಾಗಿ ಹುರ್ಕೊಳ್ಳುತ್ತೆ. ನಾವು ಅಂಗಡೀಲಿ ಯಾವಾಗಲೋ ಮಾಡಿರೋದನ್ನೆಲ್ಲ ತೊಗೊಂಬಂದು ಪೂಜೆಗೆಲ್ಲ ಇಡ್ತೀವಿ. ಅದ್ರ ಬದಲು ಮನೇಲಿ ಸ್ನಾನ ಗೀನ ಮಾಡಿ ಫ್ರೆಶ್ಶಾಗಿ ದೇವರಿಗೆ ಮಡಿಯಿಂದ ಮಾಡಿದ್ರೆ ತುಂಬಾ ಒಳ್ಳೆಯದಲ್ವ. ಹಾಗಾಗಿ ನಾನು ಮನೇಲೇ ಈ ರೀತಿ ಮಾಡ್ತೀನಿ. ನಾನು ಅಂಗಡೀಲಿ ಯಾವ ವರ್ಷವೂ ಒಂದು ವರ್ಷವೂ ನಾನು ಹೊರ್ಗಡೆಲಿ ತೊಗೊಂಬಂದು ಮಾಡೋದಿಲ್ಲ. ಇವಾಗ ನೋಡಿ ಕಡಲೆನೂ ಅಷ್ಟೇ, ಅದೂ ತುಂಬ ಒಂದು ಮೀಡಿಯಮ್ ಫ್ಲೇಲಿ ಇಟ್ಕೊಂಡು ನೀಟಾಗಿ ಹುರ್ಕೋಬೇಕು. ಆವಾಗ ಸ್ವಲ್ಪ ಕ್ರಿಸ್ಪಿನೆಸ್ಸು ಚೆನ್ನಾಗಿರುತ್ತೆ, ತುಂಬ ದಿವಸ ಇಟ್ಕೋಬೋದು. ಮತ್ತು ಇವಾಗ ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಅಂದರೆ ಒಂದು ಐವತ್ತು ಗ್ರಾಮಷ್ಟು ತೊಗೊಂಡಿದ್ದೀನಿ. ನೀವು ಬೇಕು ಜಾಸ್ತಿ ಅಂತ ಅಂದರೆ ಹಾಕ್ಕೋಬೋದು. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಅಂದರೆ ಪಟ ಪಟ ಅಂತ ಸಿಡಿಯುತ್ತೆ ನೋಡಿ, ಅಲ್ಲಿವರೆಗೂ ಹುರ್ಕೊಂಡ್ರೆ ಎಳ್ಳು ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಅರ್ಧ ಬರ್ಧ ಹುರಿದ್ರೆ ಹಸು ಹಸಗ್ಲಾಗಿ ಇರುತ್ತೆ. ಇವಾಗ ಇದನ್ನು ನಾವು ಬೇರೆ ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ಳೋಣ. ಎಲ್ಲ ತಣ್ಣಗಾಗಬೇಕು. ಮತ್ತು ಆಗ ಹೆಚ್ಚಿ ಆಗ ಮಾಡೋದ್ರಿಂದ ಸ್ವಲ್ಪ ಒಣಗುಸಿರಲ್ವಲ್ಲ, ಹಾಗಾಗಿ ನಾನು ಸ್ವಲ್ಪ ಬಾಂಡಿ ಸ್ವಲ್ಪ ಕಡಿಮೆ ಉರಿಲಿ ಇಟ್ಟು ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದೀನಿ ಕೊಬ್ಬರಿನ ಅಷ್ಟೇ. ನೀವು ಆಗಲೇ ಮಾಡ್ಕೊಳ್ಳೋದಾದ್ರೆ ಈ ರೀತಿ ಮಾಡ್ಕೋಬೋದು, ಇಲ್ಲ ಒಂದೆರಡು ದಿನ ಮುಂಚೆನೇ ನೀವು ಮಾಡಿಟ್ಕೋಬೋದು. ಇವಾಗ ನೋಡಿ ಕಡಲೆ ಬೀಜ ಎಲ್ಲ ಹುರಿದಿದ್ದೀನಲ್ಲ, ಈಗ ಈ ಸಿಪ್ಪೆ ಎಲ್ಲ ತಗೊಂಡು ತೆಗೆದುಬಿಟ್ಟು ನಾವು ಈ ರೀತಿ ಹೋಳುಗಳಾಗಿ ಮಾಡ್ಕೋಬೇಕು. ಇವಾಗ ನೋಡಿ ಎಲ್ಲ ತೆಗೆದು ಈ ರೀತಿ ಹೋಳು ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಮಾಡ್ಕೊಂಡು ಇಟ್ಕೊಂಡ್ರೆ ನೀಟಾಗಿ ಕಡಲೆ ಬೀಜ ಎಲ್ಲ ಹುರಿದಿದೆಯಲ್ಲ. ಇವಾಗ ನಾವು ಒಂದು ಬೌಲ್ ತಗೊಂಡು ಮಿಕ್ಸಿಂಗ್ ಮಾಡ್ಕೋಬೇಕು. ಇವಾಗ ಹುರಿದಿರೋ ಅಂಥ ಕಡಲೆ ಬೀಜ ಮತ್ತು ಕೊಬ್ಬರಿ ಅಂದರೆ ಸಣ್ಣ ಕಟ್ ಮಾಡಿ ಇಟ್ಕೊಂಡ್ರೆ ಒಂದು ಅರ್ಧ ಗಂಟೆಲೆಲ್ಲ ಆಗೋಗುತ್ತೆ. ನೋಡಿ ಇವಾಗ ಎಳ್ಳು ಅಂದರೆ ನಾವು ಒಂದು ಕೊಬ್ಬರಿಗೆ ಇಷ್ಟಿಷ್ಟು ಕ್ವಾಂಟಿಟಿಲಿ ಅಂತ ನಾವು ಮಾಡ್ಕೊಂಡಿದ್ದೀನಿ. ನೀವು ಇದಕ್ಕಿಂತ ಕಮ್ಮಿನೂ ಮಾಡ್ಕೋಬೋದು, ಇದಕ್ಕಿಂತ ಜಾಸ್ತಿನೂ ಮಾಡ್ಕೋಬೋದು. ಮತ್ತು ಕಡಲೆ ಮತ್ತು ಬೆಲ್ಲ, ಸ್ವೀಟ್ ಜಾಸ್ತಿ ಬೇಕು ಅಂದವರು ಇನ್ನೂ ಸ್ವಲ್ಪ ಬೆಲ್ಲ ಕಟ್ ಮಾಡಿ ಹಾಕ್ಕೋಬೋದು. ನಾನು ಎರಡು ಹೆಚ್ಚು ಇದಕ್ಕೆ ಒಂದು ಕೊಬ್ಬರಿ ಇದು ಮಾಡೋದ್ರಿಂದ ಇಷ್ಟು ಕ್ವಾಂಟಿಟಿಗೆ ಸಾಕಾಗುತ್ತೆ ಅಂತ ಹಾಕಿದ್ದೀನಿ. ನಾವು ಅಂಗಡೀಲಿ ತರೋ ಬದಲು ಫ್ರೆಶ್ಶಾಗಿ ಮನೇಲೇ ಒಂದು ಹಾಫ್ ಆನ್ ಅವರ್ಗೆಲ್ಲ ರೆಡಿ ಮಾಡ್ಕೋಬೋದು. ಇದಕ್ಕೆ ಜೀರಿಗೆ, ಪೆಪ್ರಮೆಂಟು ಇವೆಲ್ಲ ಬರುತ್ತಲ್ಲ, ಕಲರ್ಫುಲ್ಲಾಗಿ ಕಾಣುತ್ತೆ ಅಂದರೆ ನೀವು ಹಾಕ್ಕೋಬೋದು. ನಮ್ಮ ಮನೇಲಿ ಅದು ಆ ಥರದ್ದೆಲ್ಲ ಯಾವುದೂ ಇಷ್ಟ ಆಗಲ್ಲ. ಹಾಗಾಗಿ ನಾನು ಮನೇಲೇ ಸಿಂಪಲ್ಲಾಗಿ ಇದೇ ರೀತಿ ಪ್ರತಿ ವರ್ಷವೂ ಹೀಗೆ ಮನೇಲಿ ಮಾಡ್ಕೋತೀನಿ. ನೀವೂ ಒಂದು ಸ್ಟಾರ್ಟಿಂಗ್ ಹಬ್ಬ ಅಂತಂದಾಗ ಒಂದು ಯಾವತ್ತೇ ಆಗಲಿ ಒಂದು ಹಬ್ಬಗಳಲ್ಲಿ ಮನೇಲೇ ಆದಷ್ಟು ಒಂದು ದೇವರಿಗೆ ಪೂಜೆಗೆ ಏನು ಬೇಕೋ ಅದನ್ನು ನಾವು ಮನೇಲಿ ಮಾಡೋದ್ರಿಂದ ನಮಗೆ ದೇವರು ಆಯಸ್ಸು ಆರೋಗ್ಯ ಎಲ್ಲದನ್ನು ಕೊಡ್ತಾನೆ, ಕಾಪಾಡ್ತಾನೆ. ನೋಡಿ ಈಗ ರೆಡಿಯಾಗಿದೆ. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.